ದಯವಿಟ್ಟು ಏನು ಪಾದಯಾತ್ರೆ ಮಾಡ್ತಕ್ಕಂಥವ್ರು ಈ ರಸ್ತೆಗಳಲ್ಲಿ ಪಾದಯಾತ್ರೆ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ಆನೆ ಯಾವಾಗಲೂ ಸಂಚಾರ ಮಾಡ್ತಾ ಇದೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ತಾಳು ಬೆಟ್ಟದ ಮೇಲ್ಗಡೆ ಏನೋ ಒಂದು ಆನೆ ಈ ರಸ್ತೆಗಳಲ್ಲೇ ಸಂಚಾರ ಮಾಡ್ಕೊಂಡು ತಿರುಗ್ತೈತೆ. ಅಲ್ಲಿ ನೋಡಿ, ಏನೋ ಆ ಒಂದು ಗಿಡವನ್ನೆಲ್ಲ ಕಿತ್ತು ಎಲ್ಲ ವಿಚಿತ್ರ ಮಾಡಿಬಿಟ್ಟಿದೆ. ಹ್ಞೂ ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ನದ್ದಿ ಹಾಕೊಂಡು ಕೆಳಗಡೆಯಿಂದ ಲದ್ ಲದ್ದಿ ಹಾಕೊಂಡು ಬಂದಿದೆ ಆನೆ. ಲದ್ದಿ ಕೆಳಗಡೆಯಿಂದ ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ಒಂದು ಒಂಟಿ ಆನೆ ಇದೆ, ಒಂದು ಒಂದು ಸಲಗ ಸರಿಯಾಗಿದೆ ಕೊಂಬು ಮಾತ್ರ. ನಾನು ನೋಡಿದ್ದೀನಿ ಆನೆನ ಅದನ್ನ. ಸೊ ದಯವಿಟ್ಟು ಅದು ಸಾಮಾನ್ಯವಾಗಿ ನಮ್ಮ ತಾಳ ಬೆಟ್ಟದಿಂದ ಹಿಡಿದು ಇಲ್ಲಿ ತನಕ ಅದು ಫುಲ್ ಈ ಬೌಂಡ್ರಿ ಎಲ್ಲ ಸುತ್ಕೊಂಡು ನಿಂತಿರುತ್ತೆ. ಅದು ಯಾರಿಗೇನು ತೊಂದರೆ ಕೊಟ್ಟಿಲ್ಲ. ಒಂದ್ಸಲ ಮಾತ್ರ ಈ ಆನೆ ಎಲ್ಲ ಅನ್ಸುತ್ತೆ, ಆ ಕಡೆ ಒಂದೈತೆ, ನಮ್ಮ ಅತ್ತಾಗೊಂದು ಆನೆ ಇದೆ. ಆವನೆ ಏನು ಮಾಡ್ತು, ಒಬ್ರನ್ನ ಬಡ್ದಾಕ್ಬಿಡ್ತು. ಅರ್ಥ ಆಯ್ತಾ? ಆ ಕಡೆ ಒಂದಿದೆ ನೋಡಿ, ಇಲ್ಲೆಲ್ಲ ನೋಡಿ ಬಿದಿರೆಲ್ಲ ಎಳ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿದೆ. ಹಾಂ ನೋಡಿ ಈ ರೀತಿ ಎಲ್ಲ ರಾತ್ರಿ ಎಲ್ಲ ಸಂಚಾರ ಮಾಡಿದೆ ಬಂಧುಗಳೇ. ಹಾಂ ಈ ಥರ ಎಲ್ಲ ಬಿದಿರು ತಿನ್ಕೊಂಡು ಹ್ಞೂ ನೋಡ್ಕೊಳ್ಳಿ. ನಾನು ವಿಶೇಷವಾಗಿ ಪಾದಯಾತ್ರೆಯವ್ರಿಗೆ ಏನು ಮನವಿ ಹಾಕೊಳ್ತೀನಿ ಅಂದರೆ, ದಯವಿಟ್ಟು ಒಬ್ಬೊಬ್ಬರು ಇಬ್ಬಿಬ್ಬರು ಈ ರೀತಿ ಪಾದಯಾತ್ರೆ ಮಾಡಬೇಡಿ. ಯಾಕಂದ್ರೆ ಮಾಡಿ ಏನಪ್ಪ ರಸ್ತೆಗಳಲ್ಲೇ ಮಾಡ್ಕೊಳ್ಳಿ, ಆದರೆ ಅದನ್ನು ಹೊರತುಪಡಿಸಿ ನೀವು ಒಳಗಡೆ ಹೋಗಬೇಡಿ, ಕಾಲ್ದಾರಿಲಿ ಹೋಗೋಕೆ ಹೋಗಬೇಡಿ ಅಂತ ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತೀನಿ. ಸೊ ಅದು ನಿಮ್ಗನ್ಸುತ್ತೆ ಇದು ಪಾದಯಾತ್ರೆ ಮಾಡ್ರ ಮೆಟ್ಲು ಅಂತ, ಅದು ಆನೆಗನ್ಸಲ್ಲ, ಇದು ನಂದೇ ಮೆಟ್ಲು ಅನ್ಕತ್ತದೆ ಆನೆ. ಅರ್ಥ ಆಯ್ತಾ? ನೋಡಿ ಇಲ್ಲೆಲ್ಲ ಕಿತ್ತು ಎಲ್ಲೆಲ್ಲ ತಿಂದ್ಕೊಂಡು ಮೇಯ್ದುಕೊಂಡು, ಹಾಂ ಇಲ್ಲಿ ನೋಡ್ರಿ ಫುಲ್ ಎಂಜಾಯ್ ಮಾಡ್ಕೊ ಹೋಗಿದೆ ಆನೆ. ಇಲ್ಲೆಲ್ಲ ನೋಡ್ರಿ. ಹಾಂ ಅಬ್ಬಬ್ಬಬ್ಬ ಎಂಥ ಕೊಂಬೆ ಮುರಿದಾಕದೆ ಗುರು. ಇಲ್ಲಿ ನೋಡಿ, ಅಯ್ಯಪ್ಪ ಸ್ವಾಮಿ, ಏನ ಮರ ಈ ಕೊಂಬೆಗಳ ಲೆಕ್ಕಕ್ಕೆ ಇಲ್ವಲ್ಲ ಗುರು, ಅಗದು ಅರ್ದು ತಿಂದುಬಿಟ್ಟದಲ್ಲ. ಇಲ್ಲೆಲ್ಲಾರು ನಿಂತಿರ್ತದೆ. ಇದು ಯಾವ್ದಪ್ಪ ಒಂದು ಆಂಬುಲೆನ್ಸ್ ನೋಡ್ತಾನೆ ಸ್ವಾಮಿ, ಇದು ಕಣಪ್ಪ ಚಂದ ಅಂದ್ರೆ. ನಮ್ಮ ಬೆಟ್ಟದ ಲೈನ್ಲೆ ಆಂಬುಲೆನ್ಸಾ? ಹಾಂ ಇಲ್ಲಿ ಯಾವುದೇ ಅಪಘಾತ ಆಗಿ ಒಂದು ಗಂಟೆ ಆದರೂ ಯಾವ ಆಂಬುಲೆನ್ಸು ಬರಲ್ಲ, ಒಂದು ಎರಡು ಮೂರು ಗಂಟೆ ಆದರೂ ಬರಲ್ಲ. ಆ ವ್ಯಕ್ತಿ ಬೇರೆ ಪ್ರೈವೇಟ್ ಗಾಹನ ವಾಹನದಲ್ಲಿ ತಕೊಂಡು ಹೋದ್ಮೇಲೆ ಬರ್ತವೆ. ಇದು ನಮ್ಮ ಒಂದು ಅವ್ಯವಸ್ಥೆ, ಏನು ಮಾಡೋಕ್ಕಾಗಲ್ಲ. ಸೊ ಒಂದು ಆನೆ ಮಾತ್ರ ಫುಲ್ಲು ಸಂಚಾರ ಮಾಡಿದೆ ಗೆಳೆಯರೆ. ಹಾಂ ಈ ಕಾಲ್ದಾರಿ ನೋಡಿ ಇಲ್ಲೆಲ್ಲ ಸಂಚಾರ ಮಾಡ್ತದೆ. ಸೊ ಈಗ ನನಗೆ ಒಳ್ಳೆ ಕನ್ಫ್ಯೂಸ್ ಆಗೋಯ್ತು, ಇದೆಲ್ಲ ನಮ್ಮ ತಾಳ್ಬೆಟ್ಟದ ಆನೆಯಾ ಇಲ್ಲಾಂದ್ರೆ ಈ ಕೊಂಬಡಿಕೆ ಆನೆಯಾ ಅಂತ ಕನ್ಫ್ಯೂಸ್. ಯಾಕಂದ್ರೆ ಎರಡು ಆನೆ ಇವೆ ಅಲ್ಲಿ. ತಾಳ್ಬೆಟ್ಟದ ಆಚೆಗೆ ಒಂದು ಫುಲ್ಲು ಇದು ಮಾಡ್ತದ ಅಲ್ಲಿ ಉದ್ದಕ್ಕೆ ಒಳ್ಳೆ ಕೊಂಬಾನೆ. ಎರಡು ಆನೆನೂ ನೋಡಿದ್ದೀನಿ ನಾನು. <laughs> ಆ ಕಡೆದು ಆ ಬೀಟ್ ಒಂದು ಆನೆ, ಈ ಬೀಟ್ ಒಂದು ಆನೆ.
ಎರಡು ಬೀಟ್ ಆನೆನೂ ನೋಡಿದ್ದೀನಿ ನಾನು. ಆ ಕಡೆ ತಾಳ್ಬೆಟ್ಟದಿಂದ ಆಚೆಗೆ ಅಲ್ಲೊಂದು ಆನೆ ಫುಲ್ ಸಂಚಾರ ಮಾಡ್ತದೆ. ಸೊ ಇದು ನಮ್ಮ ಎರಡು ಕಡೆನೂ ಕನ್ಫ್ಯೂಸ್ ಆಯ್ತದಲ್ಲ, ಇದು ಯಾವ ಆನೆ ಅಂತ ಗೊತ್ತಾಯ್ತಿಲ್ಲ. ಹಾ, ಕೊಂಬಡಿಕಿ ಆನೆನಾ, ಸಾರಿ ಕೊಂಬಡಿಕಿ ಅಂತೀನಿ, ಕೊಕ್ಬೋರೆ ಆನೆನಾ ಇಲ್ಲ ತಾಳ್ಬೆಟ್ಟದ ಆನೆಯಾ ಅಂತ ಗೊತ್ತಾಗ್ತಿಲ್ಲ. ಫುಲ್ ಎಲ್ಲ ಸಂಚಾರ ಮಾಡ್ಕೊಂಡು ಹೋಗಿದ್ದಾರೆ ರಸ್ತೆ ಉದ್ದಕ್ಕೂ. ಈಗ ಇದು ಏನು ಕೊಕ್ಬೋರೆದು ಆನೆ ಅಂತ ಗೊತ್ತಾದ್ರೆ ನೋಡಿ, ಇಲ್ಲಿ ಕೆಳಗಡೆ ಗೊತ್ತಾಯ್ತದೆ ನೋಡ್ಕೊಳ್ಳಿ. ಇಲ್ಲೇನಾರು ರಾವಳಿ ಮಾಡಿರುತ್ತೆ, ಇಲ್ಲೇನಾರು ಮಾಡಿದ್ರೆ ಖಂಡಿತವಾಗ್ಲೂ ಇದು ಕೊಕ್ಬೋರೆದು ಅಂತ. ಇಲ್ಲೇನು ಮಾಡಿಲ್ಲ ಅಂದ್ರೆ ತಾಳ್ಬೆಟ್ಟದ್ದು ಅಂತ ಅರ್ಥ. ಅರ್ಥ ಆಯ್ತಾ? ಇದ್ರದ್ದು ಇನ್ನೊಂದು ಸ್ಪಾಟ್ ಅದ, ಇಲ್ಲಿ ಬರ್ತದೆ ಇಲ್ಲಿಗೆ ನೀರು ಕುಡಿಯೋಕೆ. ಎಲ್ಲಿ ಹೇಳಿ ನಿಮ್ಗೆ ಗೊತ್ತಿರ್ಬೋದು, ಶನಿ ಮಹಾತ್ಮ ದೇವಸ್ಥಾನ. ಸೊ ಇಲ್ಲಿಗೂ ಬರ್ತಾ ಇರ್ತದೆ ಆಗಾಗ. ಚಳಿಗೆ ಭಯಂಕರ ತಲೆನೋಯ್ತದೆ ಯಾಕೋ. ಓ, ಈ ತಲೆನೋವು ಸರಿಯಾದ ಟೈಮ್ಗೆ ಊಟ ತಿಂಡಿ ಮಾಡಿಲ್ಲ ಅಂದ್ರೆ ಬರೋದು. Yes correct. ನೋಡಿ ಇಲ್ಲಿ ಬಂದಿದ್ರೆ ಪಕ್ಕ ಕೊಕ್ಬೋರೆ ಆನೆ ಅದು. ಎಸ್ ಎಸ್, ನೀನು ಹೆಂಗೆ ಪತ್ತೆ ಮಾಡಿದೆ ಗುರು ಅನ್ಬೇಡಿ, ಯಾಕಂದ್ರೆ ನನಗೆ ಗೊತ್ತಾಗುತ್ತೆ. ಓ, ಎರಡೆರಡು ಆಂಬುಲೆನ್ಸ್ ಹೋಯ್ತದಲ್ಲಪ್ಪ, ಯಾಕೋ? ಆನೆ ಬಂದಿತ್ತ ಇಲ್ಲಿ? ನೆನ್ನೆ ಬಂದಿತ್ತಾ? ಹಂಗೆ ಹೋಯ್ತಾ? ಸರಿ ಸರಿ ಸರಿ. ಹಾಂ, ಎಸ್. ಏನು ಆ ಮೇಲ್ಗಡೆ ಆ ಏನು ರಂಗಸ್ವಾಮಿ ಒಡ್ಡು ಏನಿದೆ ಅಲ್ಲಿಗೆ ಈ ಈ ಕೊಕ್ಬೋರೆ ಆನೆ ಸಂಚಾರ ಸಂಚಾರ. ಇಲ್ಲಿ ಫುಲ್ ಯಾವಾಗಲೂ ಕಾಣಿಸ್ಕೊಳ್ತಕ್ಕಂಥ ಆನೆಗಳು ಬಂಧುಗಳೇ. ತಾಳ್ಬೆಟ್ಟದಲ್ಲಿ ಒಂದು ಕೊಂಬಾನೆ, ಮತ್ತೆ ಇಲ್ಲಿ ಕೊಕ್ಬೋರೆಲ್ಲ ಒಂದು ಕೊಂಬಾನೆ ಇದೆ, ಎರಡು ಇರುತ್ತೆ. ಸಂಬಂಧಿತವಾಗಿ ನಾನು ಮುಂದಿನ ದಿವಸ ನೋಡೋಣ, ನಮಗೆ ಸಾಧ್ಯವಾದ್ರೆ ಒಂದು ವಿಡಿಯೋ ಹಾಕ್ತೀನಿ ನೋಡಿ, ವಾಚ್ ಮಾಡಿ.